ದುನಿಯಾ ವಿಜಯ್ ನಟನೆಯ ಲ್ಯಾಂಡ್ ಲಾರ್ಡ್ ಸಿನಿಮಾಗೆ ವಾರ ಕಳೆದರೂ ಹಾಸನದಲ್ಲಿ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವದ ಆಶಯಗಳನ್ನು ಹೊಂದಿರುವ ಸಿನಿಮಾವನ್ನ ಜಡೇಶ್ ನಿರ್ದೇಶಿಸಿದ್ದಾರೆ. ಕೆಲವರು ಸಿನಿಮಾಗೆ ಅಡ್ಡಿ ಉಂಟು ಮಾಡುವ ಮನಸ್ಸುಗಳ ನಡುವೆಯೂ ಕರ್ನಾಟಕದ ಜನ ಮೆಚ್ಚಿದ್ದಾರೆ. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವದ ಆಶಯಗಳ ಬಗ್ಗೆ ಗೌರವಿಸುವ ಮಂದಿ ಈ ಸಿನಿಮಾವನ್ನ ನೋಡಲೇಬೇಕಾದ ಸಿನಿಮಾ ಎಂದು ಜನರು ಹೇಳಿದ್ದಾರೆ.
ಸರ್, ದುನಿಯಾ ವಿಜಯ್ ಮಾಡಿರ್ತಕ್ಕಂಥ ಸಿನಿಮಾ ತುಂಬ ಅದ್ಭುತವಾಗಿದೆ. ಇವತ್ತಿನ ಕಾಲಘಟ್ಟದಲ್ಲಿ ಹಿಂದೆ ಏನು ಈ ಜನಸಮೂಹ ನೋವನ್ನು ತಿಂದಿದ್ರು ಮತ್ತು ಯಾವ ರೀತಿ ದಬ್ಬಾಳಿಕೆ ನಡೀತಿತ್ತು ಅದನ್ನು ತುಂಬ ಚಿತ್ರೀಕರಿಸಿ, ತುಂಬ ಚೆನ್ನಾಗಿ ಚಿತ್ರೀಕರಿಸಿ ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ ಭಾರಿ ಚೆನ್ನಾಗಿ ಪ್ರಸ್ತ ಪ್ರದರ್ಶನ ಮಾಡಿದ್ದಾರೆ. ಅದನ್ನು ಪ್ರತಿಯೊಬ್ಬರು ಜನರು ಕೂಡ, ಪ್ರತಿಯೊಬ್ಬ ದೀನ ಆಗಲಿ, ದಲಿತ ಆಗಲಿ, ಬಡವ ಬಲಿದನಾಗಲಿ, ಮತ್ತು ಯಾರೇ ಒಬ್ಬ ದಬ್ಬಾಳಿಕೆ ಮಾಡ್ತಕ್ಕಂಥ ನೋಡಿ ಇದನ್ನು ಕಣ್ಣು ತುಂಬಿಕೊಂಡು ಪ್ರತಿಯೊಬ್ಬರು ಅರಿವಾಗೋ ರೀತಿಯಲ್ಲಿ ಪಿಕ್ಚರ್ ತೆಗೆದಿದ್ದಾನೆ ಸ್ವಾಮಿ. ತುಂಬ ಚೆನ್ನಾಗಿದೆ. ಹಾಂ, ತುಂಬ ಫ್ಯಾಮಿಲಿ ಎಲ್ಲ ಪ್ರತಿಯೊಬ್ಬರು ಕೂತು ನೋಡ್ತಕ್ಕಂಥ ಸಿನಿಮಾ. ಎಲ್ಲೂ ಕೂಡ ಒಂದೇ ಒಂದು ವ್ಯತ್ಯಾಸಗಳಾಗದಂತೆ ಪ್ರತಿಯೊಬ್ಬರಿಗೂ ಅರ್ಥವಾಗೋ ರೀತಿಯಲ್ಲಿ ಸಿನಿಮಾನ ತೆಗೆದಿದ್ದಾನೆ ಸರ್. Thank you.
ನಮ್ಮ ಹೆಂಗೆ ಆಳ್ವಿಕೆ ಇದು ಹಿಂದೆ ಹೆಂಗೆ ಜೀತ ಪದ್ಧತಿ ನೋಡ್ಕೊ ಬಂದಿದ್ರು, ಈಗ ಪ್ರತಿಯೊಬ್ಬರು ನೋಡಬೇಕು ಹಿಂದೆ ಹೆಂಗಿತ್ತು ಅಂತ. ಮುಂದೆನೂ ಪ್ರತಿಯೊಂದು ಈಗಲೂ ಪ್ರೆಸೆಂಟು ಊರಲ್ಲಿ ಹಂಗೆ ಇದೆ. ಒಬ್ರನ್ನ ನಾವು ನೋ ನಾವು ಈಗ ಪ್ರೆಸೆಂಟ್ ನೋಡಿರೋದು ಒಬ್ರನ್ನ ನೀರು ಮೇಲ್ ಮೇಲ್ ಇರೋ ಜನ ಒಬ್ರು ಮನೆಗೆ ಸೇರ್ಸಲ್ಲ, ತುಂಬ ಇದೆ ಜನ. ಅದು ತುಂಬ ನೋಡ್ಬೇಕು, ಹಳ್ಳಿ ಹಳ್ಳಿ ಜನರು ತುಂಬ ಬಂದು ನೋಡಬೇಕು ಮೂವಿನ. ಸಂವಿಧಾನ ಸರ್, ಸಂವಿಧಾನ ಪ್ರತಿಯೊಬ್ಬರು ನೋಡಬೇಕು ಅಂತ ಮೂವಿ ಇದು. ಚೆನ್ನಾಗಿದೆ ಸರ್ ಮೂವಿ, ಭಾಳ ತುಂಬ ಚೆನ್ನಾಗಿದೆ.
ಕನ್ನಡದಲ್ಲಿ ಇತ್ತೀಚೆಗೆ ಬಂದ ಸಿನಿಮಾಗಳಲ್ಲಿ ಇದು ಒಂದು ಬಹಳ ಅಂದರೆ ಕನ್ನಡ ಚಿತ್ರರಂಗಕ್ಕೊಂದು ಬದಲಾವಣೆಯ ದಿಕ್ಕು ತೋರಿಸುವಂಥ ಚಿತ್ರ ಅಂತ ಅನಿಸುತ್ತೆ. ಐವತ್ತು ವರ್ಷ ಇಪ್ಪತ್ತೈದು ವರ್ಷದ ಹಿಂದಿನ ಕತೆ ರೀತಿ ತೋರಿಸಿದ್ರು ಕೂಡ ಇನ್ನೊಂದು ರೀತಿ ಸೂಕ್ಷ್ಮವಾಗಿ ಇದು ಇವತ್ತು ನಡೀತಾ ಇರುವಂಥದ್ದೇ, ಏನು ಹೊಸತೇನಲ್ಲ, ಇನ್ನೊಂದು ರೀತಿಯಲ್ಲಿ ನಡೀತಾ ಇದೆ. ಇದೆಲ್ಲವನ್ನು ಇಟ್ಕೊಂಡು ಚಿತ್ರ ನಿರ್ದೇಶಕರು ಕೊನೆಗೂ ಸಂವಿಧಾನದ ಶಕ್ತಿಯನ್ನು ಎತ್ತಿ ತೋರಿಸುವಂಥದ್ದು ನಮ್ಮ ಪ್ರಜಾಪ್ರಭುತ್ವದ ರೀತಿ ಈಗಿನ ಪರಿಸ್ಥಿತಿಗೆ ಅದರ ಶಕ್ತಿ ಏನು, ನಮ್ಮ ಮುಂದಿನ ದಾರಿ ಏನು ಅನ್ನೋ ಸೂಚ್ಯವಾಗಿ ಹೇಳ್ತಾ ಹೋಗ್ತಾರೆ. ಈ ದೃಷ್ಟಿಯಿಂದ ಈ ಚಿತ್ರ ಗೆಲ್ಲಬೇಕು. ಇದು ತಮಿಳಲ್ಲಿ ಇಂಥ ಚಿತ್ರಗಳು ತುಂಬ ಬಂದಿದ್ದು, ಆದರೆ ಕನ್ನಡದಲ್ಲಿ ಭಾಳ ಕಡಿಮೆ ಇದೆ. ಇಂಥ ಚಿತ್ರಗಳು ಹೆಚ್ಚೆಚ್ಚು ಬರಬೇಕು, ಜನರಲ್ಲಿ ಅರಿವು ಮೂಡಿಸುವಂಥ ಕೆಲಸ ಖಂಡಿತವಾಗಿ ಆಗುತ್ತೆ. ಇದಕ್ಕಾಗಿ ನಾನು ಈ ಚಿತ್ರ ನಿರ್ದೇಶಕರನ್ನು ಹಾಗೆ ಈ ಚಿತ್ರದ ಎಲ್ಲ ತಂಡ ನಟರು, ಮುಖ್ಯವಾಗಿ ದುನಿಯಾ ವಿಜಯ್ ಅಥವಾ ರಾಜ್ ಶೆಟ್ಟಿಯವರು ಇರ್ಬೋದು, ಯಾರಿರ್ಬೋದು, ಇಡೀ ತಂಡವೇ ಅಭಿನಂದನಾರ್ಹ ಕೆಲಸ ಮಾಡಿದೆ. ಇಂಥ ಚಿತ್ರಗಳು ಬರಲಿ ಅಂತ ಹಾರೈಸ್ತೀನಿ.
ಫಿಲಮ್ಮು ತುಂಬ ಚೆನ್ನಾಗಿತ್ತು. ಆದರೆ ಎಲ್ಲವೂ ರಾಜ್ ಬಿ ಶೆಟ್ಟಿ ಆಗಲಿ ಎಲ್ಲರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. ಈಗಿನ ಪರಿಸ್ಥಿತಿಗೆ ಇದು ತುಂಬ ಅಗತ್ಯ. ಇಂಥ ಸಿನಿಮಾಗಳು ತುಂಬ ಬರಬೇಕು. ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು.
ಸಿನಿಮಾ ತುಂಬ ಚೆನ್ನಾಗಿದೆ ಸರ್. ಇದು ಕೋಲಾರ ಭಾಷೆ, ಚಿಕ್ಕಬಳ್ಳಾಪುರ ಭಾಷೆ ಮತ್ತು ಆಂಧ್ರ ಕೋ ಮತ್ತು ಕರ್ನಾಟಕದ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಭಾಷೆಯನ್ನು ಬಳಸಿದ್ದಾರೆ. ದುನಿಯಾ ವಿಜಯ್ ಮತ್ತು ಅವರ ಏನು ಇಡೀ ತಂಡ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಿಂದೆ ನಡೆದಿರೋದು ನಿಜ, ಇದು ಈಗಲೂ ಕೂಡ ನಡೆಯೋಕೆ ಹೋಗ್ತದೆ, ಆದರೆ ನಡೆಯಲ್ಲ. ಆದರೆ ಹಿಂದೆ ಭಾರಿ ಜನನ ಶ್ರೀಮಂತ ವರ್ಗ ದಬ್ಬಾಳಿಕೆಯಿಂದ ಈ ಥರ ದುಡಿಸ್ಕೊಂಡು ಶ್ರೀಮಂತರಾಗಿದ್ದಾರೆ. ಆ ಶ್ರೀಮಂತರಿಗೆ ಆಗಿರೋದನ್ನು ಸಿನಿಮಾದಲ್ಲಿ ಭಾರಿ ಚೆನ್ನಾಗಿ ತೋರಿಸಿದ್ದಾರೆ. ಹೆಚ್ಚು ಹೆಚ್ಚು ಜನ ಬಂದು ಥಿಯೇಟ್ರಿಗೆ ನೋಡ್ಬೇಕಂತ ನಾನು ಎಲ್ಲರನ್ನೂ ಮನವಿ ಮಾಡ್ಕೊತೀನಿ. ಅದರಲ್ಲೂ ಕೂಡ ಇಲ್ಲಿ ಏನು ಭಾಷೆ ಬಳಸಿದ್ದಾರೆ, ಆ ಭಾಷೆ ಮಾತ್ರ ಭಾರಿ ಚೆನ್ನಾಗಿದೆ. ಮತ್ತು ಆ ಡೈಲಾಗ್ಗಳು, ಆ ಒಂದು ಹಾಡು, ಆ ನಿಂಗಮ್ಮ ಅನ್ನೋದೊಂದು ಪ್ರೀತಿ ಪ್ರೇಮದ ಇದೆಯಲ್ಲ, ಭಾರಿ ಚೆನ್ನಾಗಿದೆ. ಎಲ್ಲರೂ ನೋಡುವಂಥ ಫಿಲಮ್ ಇದು. ಅವ್ರಿಗೆ ಇವರಿಗೆ ಅಂತಲ್ಲ, ದಬ್ಬಾಳಿಕೆ ಮಾಡಿದವರು ನೋಡಬೇಕು, ದಬ್ಬಾಳಿಕೆ ಮಾಡಿಸ್ಕೊಂಡವ್ರು ನೋಡಬೇಕು. ಮತ್ತು ಬಡವರನ್ನು ಎಷ್ಟು ಚೆನ್ನಾಗಿ ಅವರು ಹಿಂದಿನ ಕಾಲದಲ್ಲಿ ದಬ್ಬಾಳಿಕೆಯಿಂದ ಬಳಸ್ಕೊಂತ ಇದ್ರು, ಶ್ರೀಮಂತರು ಆಗಿರೋದೇ ಆ ಥರ ಅಂತೇಳಿ ಭಾರಿ ಚೆನ್ನಾಗಿ ಸಿನಿಮಾ ತೆಗೆದಾರೆ. ಸಿನಿಮಾ ಶತ ನೂರು ದಿನ ಓಡಲಿ ಅಂತೇಳಿ ಹಾರೈಸ್ತಾ, ಮತ್ತು ಏನು ಸಿನಿಮಾ ನೋಡಬೇಕು ಅನ್ನೋ ಮನಸ್ಸು ಇಲ್ಲದೇ ಇದ್ದವ್ರು ಕೂಡ ಮನಸ್ಸು ಬರಬೇಕಂತ ನಾವೆಲ್ಲ ನೋಡಿದವರು ಎಲ್ಲ ಮೆಸೇಜ್ಗಳು ಹಾಕ್ಕೊಂಡು ಈ ಸಿನಿಮಾ ನೋಡಿ ಅಂತ ಅದ ಸಂದೇಶ ಕೊಡ್ತೀವಿ ಸರ್ ನಾವು.
ಸಿನಿಮಾ ಬಹುಶಃ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಅತ್ಯಂತ ಮತ್ತು ಅದ್ಭುತವಾದ ಚಲನಚಿತ್ರ. ಏನು ಈಗಾಗಲೇ ಗೊತ್ತಿರೋ ಹಾಗೆ, ಅದರ ಹೆಸರೇ ಹೇಳುವ ಹಾಗೆ ಲ್ಯಾಂಡ್ ಲಾರ್ಡ್ ವಿಜಯ್, ನಮ್ಮ ದುನಿಯಾ ವಿಜಯ್ ಅವರು ಮಾಡಿರೋಂಥದ್ದು ಸಿನಿಮಾ. ಪ್ರಮುಖವಾಗಿ ಏನಂದರೆ ಹಿಂದೆ ಇದ್ದಂತಹ ಅಸಮಾನತೆ ಮತ್ತು ದೌರ್ಜನ್ಯ, ಮೇಲ್ವರ್ಗದ ದೌರ್ಜನ್ಯಗಳು, ಅದ್ರ ವಿರುದ್ಧ ಹೋರಾಟ ಹೋರಾಟ ಮಾಡೋಂಥ ಒಂದು ಅದ್ಭುತವಾದ ಕಥೆಯನ್ನು ಹೆಣೆದಿದ್ದಾರೆ. ನಮ್ಮ ಜಡೇಶ್ ಅವರು ಇದನ್ನು ನಿರ್ದೇಶನ ಮಾಡಿ ಮತ್ತು ಕಥೆಯನ್ನು ಅವರೇ ಕೊಟ್ಟಿದ್ದಾರೆ. ದುರಂತ ಏನಂದರೆ ಇಂತಹ ಸಿನಿಮಾಗಳಿಗೆ ಹೆಚ್ಚು ಪ್ರಚಾರ ಸಿಗ್ತಾ ಇಲ್ಲ. ಆ ನೋವು ನಮಗೆ ಕಾಡ್ತಾ ಇದೆ. ಯಾಕೆಂದರೆ ಹಿಂದೆ ಯಾವ್ಯಾವ ರೀತಿ ದೌರ್ಜನ್ಯ ನಡೆಸ್ತಾ ಇದ್ರು, ಮತ್ತು ಪಟೇಲ್ಗಿರಿ ಮಾಡ್ತಾಯಿದ್ರು, ಜಮೀನ್ದಾರರ ಪದ್ಧತಿ ಹೆಂಗಿತ್ತು, ಲ್ಯಾಂಡ್ ಲಾರ್ಡ್ ಭೂ ಉಳುವವನೇ ಭೂಮಿಯ ಒಡೆಯ ಅಂತ ಒಂದು ಕಾನೂನು ಬಂದ್ರೂ ಕೂಡ ಯಾಕೆ ಅದನ್ನೆಲ್ಲ ಕೂಡ ನಿರ್ಲಕ್ಷ್ಯ ಮಾಡಿ ಬೇಕಾದಾಗೆ ನಡೆಸ್ಕೊತಿದ್ರು. ಈ ಹಿನ್ನೆಲೆಯೊಳಗೆ ಬಂದಿರೋಂಥ ಒಂದು ಚಿತ್ರ ಬ ಇದು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು ಆಗೋಂಥ ಚಿತ್ರ. ವಿಜಯ್ ಮಾತ್ರ ಅದ್ಭುತವಾದ ನಟನೆ. ವಿಜಯ್ ಅಂತಲ್ಲ, ಇಡೀ ಸಿನಿಮಾ ಒಂದು ಕಲಾ ಒಂದು ಹೆಂಗೆ ಸಾಗುತ್ತೆ ಅಂದರೆ ನಾವು ನಿಜವಾಗ್ಲೂ ಅದನ್ನು ಕಣ್ಣೆದುರೇ ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಆ ಮಟ್ಟಿಗೆ ಒಂದು ಚ ಇದನ್ನು ಚಿತ್ರನ ತಂದಿದ್ದಾರೆ. ಕೆಲವರು ಇದನ್ನು ಕೇವಲ ದಲಿತರ ಸಿನಿಮಾ ಸಿನಿಮಾ ತಳವರ್ಗದ ಸಿನಿಮಾ ಅಂತೇಳಿ ಬಿಂಬಿಸಿ ಅದು ಅದು ಕೆಟ್ಟ ರೀತಿಯ ಇದನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ತಳವರ್ಗ ಅಥವಾ ಶೋಷಿತರ ಅವರ ಆಶಯಗಳನ್ನು ಇಟ್ಕೊಂಡು ಮಾಡಿರ್ತಕ್ಕಂತಹ ಎಲ್ಲರೂ ನೋಡಬೇಕಾದಂಥ ಒಂದು ಸಿನಿಮಾ ಹಾಸನದಲ್ಲಿ ಏನು ಎಸ್ ಬಿ ಜಿ ಥಿಯೇಟ್ರಲ್ಲಿ ನಡೀತಾ ಇದೆ. ನಮ್ಮ ಶೋಗೇನೆ ತುಂಬ ನೂರೈವತ್ತು ಇನ್ನೂರು ಜನ ಬಂದಿದ್ದರು. ಇನ್ನೂ ಕೂಡ ಹೆಚ್ಚು ಹೆಚ್ಚು ಬನ್ನಿ. ಜೊತೆಗೆ ನಾವು ಹಾಸನದ ಜನರಲ್ಲಿ, ಸಿನಿಮಾ ಪ್ರೇಮಿಗಳಲ್ಲಿ ಮನವಿ ಮಾಡೋದಿಷ್ಟೇ, ಬನ್ನಿ. ಎಂಟರ್ಟೈನ್ಮೆಂಟ್ ಅಂದರೆ ಎಂಟರ್ಟೈನ್ಮೆಂಟ್ ಇರ್ಬೋದು, ಆದರೆ ಇದು ಕೊಡ್ತಕ್ಕಂಥ ಸಂದೇಶ ಇದೆಯಲ್ಲ, ಭಾಳ ಅದ್ಭುತವಾಗಿದೆ. ಆ ಹಿನ್ನೆಲೆಗಾದರೂ ಕೂಡ ನೀವು ಒಮ್ಮೆ ಸಿನಿಮಾ ನೋಡಬೇಕು, ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಸಿನಿಮಾ. ಇದಕ್ಕೆ ಅವರು ದಲಿತರು, ಬಲಾಢ್ಯರು ಮತ್ತೊಂದು ಏನೂ ಇಲ್ಲ. ಈ ಸಿನಿಮಾ ನಮ್ಮೆಲ್ಲರ ಸಿನಿಮಾ, ನಮ್ಮ ನಡುವೆ ನಡೆದ ಕಥೆಗಳನ್ನು ಹೇಳ್ತಾ ಸಾಗುತ್ತೆ. ಹಾಗಾಗಿ ನಮ್ಮ ಹಾಸನದ ಅದು ದಲಿತ್ ನೌಕರರಿರ್ಬೋದು ಅಥವಾ ದಲಿತ ಸಮುದಾಯ, ಇತರೆ ಸಮುದಾಯ, ಸಮ ಸಮಾಜದ ಯಾರು ಕನಸು ಕಾಣ್ತಾರೋ ಅವರೆಲ್ಲರೂ ಕೂಡ ಈ ಸಿನಿಮಾನ ಒಂದು ಬಾರಿ ನೋಡಲೇಬೇಕು. ಅಂಥ ಸಿನಿಮಾವನ್ನು ಕೊಟ್ಟಿದ್ದಾರೆ. ಹಾಸನದವರು ಇನ್ನೂ ತುಂಬ ಯಾಕೋ ಮುಜುಗರ ಪಟ್ಕೊಂಡು ಮತ್ತೊಂದು ಏನು ಅಂತ ಹೇಳ್ಬಿಟ್ಟು ಇದಕ್ಕೆ ಹೆಚ್ಚು ಬರ್ತಾ ಇಲ್ಲ. ಆದರೆ ಮತ್ತೆ ಪಿಕಪ್ ಆಗಿದೆ ಈಗ. ಹಾಗಾಗಿ ಎಲ್ಲರೂ ಕೂಡ ಬಂದು ನೋಡಿ ಅಂತೇಳಿ ನಾನು ಎಲ್ಲರ ಪರವಾಗಿ ಮನವಿ ಮಾಡ್ತೀನಿ. ಇಲ್ಲ, ವಿಜಯ್ ನನಗೆ ಬೆಳಗ್ಗೆ ಮಧ್ಯಾಹ್ನ ಕಾಲ್ ಮಾಡಿದರು, ಹಾಸನದಲ್ಲಿ ಹೆಂಗಿದೆ ಅಂತ. ಅವರು ಕೂಡ ಬರ್ತಾ ಇದ್ದಾರಂತೆ, ಒಂದಿನ ಬಂದ ಮಧ್ಯದಲ್ಲಿ ಬಂದು ಹೋಗ್ತಾರೆ. ನಟನೆ ಅಂತೂ ಎಲ್ಲರದ್ದು ಅಲ್ಟಿಮೇಟ್ ಅಂದರೆ ನೀವು ಎಲ್ಲೂ ಕೂಡ ನೆನೆಸ್ಕೊಳ್ಳಿ ಸರ್. ಬರೀ ಮಾತೆತ್ತಿದ್ರೆ ತಮಿಳಲ್ಲಿ ಆ ಥರ ಸಿನಿಮಾ ಬರ್ತದೆ, ತೆಲುಗಲ್ಲಿ ಈ ಥರ ಸಿನಿಮಾ ಬರ್ತವೆ ಅಂತ ಎಲ್ಲ ಹೇಳ್ತಿರ್ತಾರಲ್ಲ, ಕನ್ನಡದಲ್ಲೂ ಈ ಥರದ ಒಂದು ಬಹು ಬಜೆಟ್, ಬಹುಕೋಟಿ ಬಜೆಟ್ ಸಿನಿಮಾ ಮಾಡಿ ನಿಜವಾಗ್ಲೂ ನಮ್ಮ ದುನಿಯಾ ವಿಜಯ್ ಅವರು ಗೆದ್ದಿದ್ದಾರೆ. ಅವರ ಸಾಹಸನ ಮೆಚ್ಚಲೇಬೇಕು. ಇಡೀ ತಂಡದ ಸಾಹಸವನ್ನು ನಾವು ಮೆಚ್ಕೋತೀವಿ. ದಯಮಾಡಿ ಎಲ್ಲರೂ ಕೂಡ ಒಂದು ಸಿನಿಮಾ ಮಾಡಿ ಅಂತ, ಸಿನಿಮಾ ನೋಡಿ ಅಂತೇಳಿ ನಾನು ಮನವಿ ಮಾಡ್ತೀನಿ.
Sir cinema super sir. Sir family ಎಲ್ಲ ಸರ್, ಇಡೀ ಎಲ್ಲ ಜ ಜಗತ್ತಲ್ಲಿ ಎಲ್ಲರೂ ನೋಡ್ಬೋದು ಸರ್. ಇಂಥ ಒಂದು ಫಿಲಮ್ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಹಿಂದಿ ಮೂವಿ ಚೆನ್ನಾಗಿದೆ ಸರ್, ಸೂಪರ್ ಸೂಪರ್ ಫ್ಯಾಂಟಾಸ್ಟಿಕ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಸೂಪರ್ ಆಗಿದೆ ಅಣ್ಣ.
ಚೆನ್ನಾಗಿದೆ.
ಸೂಪರ್ ಸೂಪರ್. ಎಲ್ಲರಿಗೂ ಸಮಾಜಕ್ಕೆ ಒಳ್ಳೆ ಸಂದೇಶ ಇದು.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ನೋಡ್ಬೋದು ಸರ್.
ಸೂಪರ್ ಆಗಿದೆ, ಚೆನ್ನಾಗಿದೆ. Super
sir. Super hit film. ಇಲ್ಲಿ ಏನು ಗೊತ್ತಾ, ಜನಗಳು ಏನು ಮಾಡ್ತಾರಂದ್ರೆ ಈಗ ಏನೋ ಸಂವಿಧಾನ ಅಂದ ತಕ್ಷಣವ ಏನೋ ಒಂದು ಸಮಾನತೆ ಏನೋ ಅವ್ರವ್ರು ಮಾಡ್ಕೊಂಡವ್ರೆ ಫಿಲಮ್ ಅಂತ ಜನಗಳು ಬರ್ತಾಯಿಲ್ಲ. ಅಷ್ಟು ಬಿಟ್ರೆ ಸಮಾಜಕ್ಕೆ ಒಳ್ಳೆ ಮೆಸೇಜು ಅಂದರೆ ಈ ಫಿಲಮ್ ಸರ್. ನಿಜವಾಗ್ಲು ಈ ಫಿಲಮ್ ಮಾತ್ರ ಸೂಪರ್ ಆಗೈತೆ, ಎಲ್ಲ ಜನಗಳು ಬಂದು ನೋಡಿ ಮಾತ್ರ. ಸರ್ ಮೆಸೇಜು ಅಂದರೆ ಹಿಂದುಳಿದ ವರ್ಗದವ್ರಿಗೆ ಹಿಂದೆ ಹೆಂಗೆ ಹೆಂಗೆ ಮಾಡಿದ್ರು ಮೇಲ್ವರ್ಗದವರು ಅವರಿಗೆಲ್ಲವ ಇದೊಂದು ತಕ್ಕ ಪಾಠ. ಸಂವಿಧಾನ ಅಂಬೇಡ್ಕರ್ ಏನು ಬರ್ದೋ ಇದ್ದಾರೆ, ಮುಂದೆ ನಾವೆಲ್ಲ ಓದ್ಕೊಂಡು ಹಿಂದುಳಿದ್ರ ಜನ ಓದ್ಕೊಂಡು ಯಾವ ಥರ ಮೇಲ್ ಬಂದರು, ಸಮಾನತೆ ಸ್ವಾತಂತ್ರ್ಯ ಹೆಂಗೆ ಸಿಕ್ತು, ಸೂಪರ್ ಮಾಡಿದ್ದಾರೆ ದುನಿಯಾ ವಿಜಯ್ ಮಾತ್ರ. ಆಕ್ಟಿಂಗ್ ಸೂಪರ್ ಐತೆ. ಎಲ್ಲರಿಗೂ ಜೈ ಭೀಮ್, ಜೈ ಸಂವಿಧಾನ.
ಸೂಪರ್ ಆಗಿದೆ.
ಸರ್, ಏನು ಸಂದೇಶ ಇದೆ ಸರ್? ಮೆಸೇಜ್ ಏನಿದೆ?
ಸಂದೇಶ ಅಂತಂದರೆ ಹಿಂದೆ ಯಾವ ಯಾವ ಥರ ದಬ್ಬಾಳಿಕೆ ನಡೀತಾ ಇತ್ತು ಮತ್ತು ದೌರ್ಜನ್ಯ ನಡೀತಾ ಇತ್ತು, ಭೂ ಇದು ಭೂ ಮಾಲೀಕರು ಮತ್ತು ಇನ್ನು ದೊಡ್ಡ ಇದ್ದಿದ್ರು ಅವ್ರು ಅವರೆಲ್ಲರ ಆ ಒಂದು ಆ ಒಂದು ಇದನ್ನ ಚಿತ್ ಭಾರಿ ಸಾರಾಂಶವಾಗಿ ಇದು ಮಾಡಿದ್ದಾರೆ. Okay, thank.